ನಟ ಜೈದ್ ಖಾನ್ ಅಭಿನಯಿಸಿರುವ ಕಲ್ಟ್ ಚಲನಚಿತ್ರ ಜನವರಿ 23ರಂದು ರಾಜ್ಯಾದ್ಯಂತ ತೆರೆಗೆ ಬರಲಿದ್ದು, ಇದರಲ್ಲಿ ನಟಿ ರಚಿತಾ ರಾಮ್, ರಂಗಾಯಣ ರಘುನಾಯಕಿ, ಮಲೈಕಾ ಇತರರು ನಟಿಸಿದ್ದಾರೆ. ಕಲ್ಟ್ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ನಮ್ಮಂತ ಯುವಕರನ್ನು ಪ್ರೋತ್ಸಾಹಿಸಿ ಎಂದು ಹಾಸನ ಮಾಧ್ಯಮದವರ ಮುಂದೆ ಅಭಿಮಾನಿಗಳಿಗೆ ವಿನಂತಿಸಿದ್ದಾರೆ.
ಎಲ್ಲರೂ ನಮಸ್ಕಾರ. ನಮ್ಗೆಲ್ರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಸಿನಿಮಾ ಏನು ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ಸೊ ಹಾಗಾಗಿ ನಾವು ಕಲ್ಟ್ ಕರ್ನಾಟಕ ಕಲ್ಟ್ ಪ್ರವಾಸ ಅಂತ ಹೇಳಿ ಎಂಟೈರ್ ಕರ್ನಾಟಕ ನಾವು ಟೂರ್ ಮಾಡ್ತಾ ಇದ್ದೀವಿ ನಮ್ಮ ಸಿನಿಮಾ ಪ್ರಮೋಷನ್ಸ್ಗೆ. ಸೊ ಎಲ್ಲ ಡಿಸ್ಟ್ರಿಕ್ಟ್ಗಳು ಮುಗಿಸ್ಕೊಂಡು ಸೊ ಇವತ್ತು ಹಾಸನ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಒಂದೆರಡು ಕಾರ್ಯಕ್ರಮಗಳು ಮುಗಿಸ್ಕೊಂಡು ಇವತ್ತು ನಿಮ್ಮ ಮಾಧ್ಯಮ ಮುಂದೆ ಕೂತಿದ್ದೀನಿ. ಮತ್ತೆ ಎರಡು ಮೂರು ಕಾರ್ಯಕ್ರಮಗಳು ಇದೆ. ಸೊ ತಮ್ಮ ಮನಸ್ಸುಗಳಲ್ಲಿ ಏನಾದರೂ ಪ್ರಶ್ನೆಗಳಿದೆ, ದಯವಿಟ್ಟು ನೀವು ಕೇಳ್ಬೋದು.
ಈ ಸಿನಿಮಾ ಸಮಾಜಕ್ಕೆ ಏನ್ ತಿಳಿಸುತ್ತೆ?
ಸಂದೇಶ ಏನಿದೆ?
ಸಂದೇಶ.
ಅಂದರೆ ಒಂದು ಸರ್, ಇವತ್ತಿನ ಜೆನ್ಜಿ ಯೂತ್ಸ್ ಏನಿದ್ದಾರೆ, ಲವ್ವಲ್ಲಿ ಯಾವ ರೀತಿಯಲ್ಲಿ ಹ್ಯಾಮಾಗ್ತಿದ್ದಾರೆ, ಅದ್ರ ಮೇಲೆ ಒಂದು ಸಂದೇಶ ಇದೆ. ಅದಾಗಿ ಇವತ್ತಿನ ಜೆನ್ಜಿ ಪೇರೆಂಟ್ಸ್ ಏನಿದ್ದಾರೆ, ಈಗ ನಿನ್ನೆ ಮೊನ್ನೆ ಮದುವೆ ಆಗಿ ಮಕ್ಕಳು ಮಾಡ್ಕೊಂಡಿರೋದು, ಅವರೆಲ್ಲ ಅವ್ರ ಜೀವನಕ್ಕೆ ಅವ್ರು ಜಾಸ್ತಿ ಗಮನ ಕೊಡ್ತಿದ್ದಾರೆ, ಮಕ್ಕಳಿಗೆ ಟೈಮ್ ಕೊಡ್ತಾ ಇಲ್ಲ. ಅವ್ರಿಗೆ ಅವ್ರ ಪ್ರಕಾರ ಏನು ಅಂತಂದರೆ, ಮಕ್ಕಳಿಗೆ ಎಜುಕೇಷನ್ ಕೊಟ್ಬಿಟ್ರೆ, ಮಕ್ಳಿಗೆ ಆಸೆಗಳು ನಿರ್ವಹಿಸ್ಬಿಟ್ರೆ ಅವ್ರ ಜವಾಬ್ದಾರಿ ಮುಗೀತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಅಲ್ಲ. ಸೊ ಈ ಸಿನಿಮಾದಲ್ಲಿ ಫ್ಯಾಮಿಲಿಗೂ ಕೂಡ ತುಂಬ ಒಳ್ಳೆ ಸಂದೇಶ ಇದೆ.
ಪ್ರೇಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್, ಹಾಸನ ಜನತೆಗೆ ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ನಮ್ಮ ಕಲ್ಟ್ ಸಿನಿಮಾ ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾವೆಲ್ಲ ಚಿಕ್ಕ ಕಲಾವಿದರು ಈಗ ಬೆಳೀತಾ ಇದ್ದೀವಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಬೇಕು. ಸೊ ದಯವಿಟ್ಟು ಜನವರಿ 23 ಮರಿಬೇಡಿ. Thank you.
ಇದು ಎರಡನೇ ಸಿನಿಮಾ.
ನಮ್ಮ ಕಲ್ಟ್ ಚಿತ್ರ ಜನವರಿ 23ಕ್ಕೆ ಬಿಡುಗಡೆ ಆಗ್ತಾ ಇದೆ. ಅವ್ರು ಹೇಳಿದ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ನಮ್ಮಂತ ಯಂಗ್ಸ್ಟರ್ಸ್ನ ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಹಲವಾರು ಸಿನಿಮಾಗಳು ಮಾಡ್ಬೋದು, ನಿಮ್ಮ ಮನರಂಜಿಸ್ಬೋದು. ದಯವಿಟ್ಟು ಎಲ್ಲರೂ ಜನವರಿ 23ಕ್ಕೆ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ. ಮಾಧ್ಯಮದ ಮೂಲಕ ನೀವೇ ಜನಕ್ಕೆ ತಲುಪಿಸ್ಬೇಕು ಈ ತರ ಒಂದು ಸಿನಿಮಾ ಬರ್ತಿದೆ ಅಂತ. ನಿಮ್ ಸಪೋರ್ಟ್ ಇದೆ.
ನಿಮ್ಗೆ ಎಷ್ಟನೇ ಸಿನಿಮಾ?
ಇದು ನನ್ನ ಮೂರನೇ ಸಿನಿಮಾ.
ಊರು?
ನನ್ ದಾವಣಗೆರೆ.
ಸರ್, ಮೊದಲನೇ ಸಿನಿಮಾಗೂ ಎರಡನೇ ಸಿನಿಮಾಗೂ ಏನು ವ್ಯತ್ಯಾಸ ಅನ್ನಿಸ್ತು ನಿಮಗೆ? ಫೀಲಿಂಗ್ಸ್ ಆ ಥರ?
ನಿಮ್ಗೇನು ಅನ್ನಿಸ್ತದೆ ಸರ್?
ಸ್ಪೆಷಾಲಿಟಿ ನೀವು ಹೇಳ್ಬೇಕು.
ಅಲ್ಲ, ನಾನು ನಿಮ್ಗೇನೆ
ಫಸ್ಟ್ ಟೈಮ್ ಮಾಡ್ಬೇಕಾದ್ರೂ ಫಸ್ಟ್ ಟೈಮ್ ಅಲ್ಲಿ
ಡೆಬ್ಯೂ ಸಿನಿಮಾ ಅದು, ಏನೂ ಗೊತ್ತಿರಲಿಲ್ಲ. ಆ್ಯಕ್ಟಿಂಗ್ ಮಾಡಬೇಕು ಅಷ್ಟೇ ಅಂತ ತಲೆಯಲ್ಲಿ ಇಟ್ಕೊಂಡು ಬಂದಿದ್ದು. ಆಮೇಲೆ ಒಂದಷ್ಟುಗಳು ಒಳ್ಳೇದನ್ನು ಮಾಡಿದ್ದೀನಿ, ಒಂದಷ್ಟು ತಪ್ಪುಗಳು ಮಾಡಿದ್ದೀನಿ. ತಪ್ಪುಗಳನ್ನ ಅದನ್ನು ತಿದ್ಕೊಂಡು ಈ ಸಿನಿಮಾದಲ್ಲಿ ನಡಿಬಾರ್ದು, ಆಗಬಾರ್ದು, ಆ್ಯಕ್ಟಿಂಗ್ ವೈಸಲ್ಲಿ ಆಗ್ಬೋದು, ಸಿನಿಮಾ ಮೇಕಿಂಗ್ ವೈಸಲ್ಲಿ ಆಗ್ಬೋದು, ಕತೆ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಆಗ್ಬೋದು. ಸೊ ಅದೆಲ್ಲದರಲ್ಲೂ ಕೂಡ ತಿದ್ಕೊಂಡು ಸರಿ ಮಾಡ್ಕೊಂಡಿದ್ದೆ ಅಂತ ನನಗೆ ಅನಿಸುತ್ತೆ.
ನಮಗೆ ಕಲ್ಟು ಜೆನ್ಜಿ ಪೀಪಲ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ ಅಂತ.
ಖಂಡಿತವಾಗ್ಲೂ ಕೊಡುತ್ತೆ ಸರ್. ಏನಕ್ಕಂದರೆ ಇದು ಇರೋದೇ ಯೂತ್ಸ್ಗೆ ಸಿನಿಮಾ. ಯೂತ್ ಜೊತೆ ಫ್ಯಾಮಿಲಿ ಸೆಂಟಿಮೆಂಟು ನಾವು ತುಂಬ ಇಟ್ಟಿದ್ದೀವಿ. ಆಮೇಲೆ ಈ ಸಿನಿಮಾ ಬಂದು ತುಂಬ ಇಮೋಷ್ನಲ್ ಅಂತ ಒಂದು ಕತೆ, ಪ್ರತಿಯೊಬ್ಬರು ಕನೆಕ್ಟ್ ಆಗುತ್ತೆ ಇದು. ಏನಕ್ಕೆ ಇದನ್ನು ಇಷ್ಟು ಸ್ಪಷ್ಟತೆಯಲ್ಲಿ ಹೇಳ್ತೀನಿ, ಪ್ರತಿಯೊಬ್ಬರು ಕನೆಕ್ಟ್ ಆಗುತ್ತೆ ಅಂದರೆ, ನನ್ನ ಕ್ಯಾರೆಕ್ಟರ್ ಮೇಲೆ, ಮಾಧವ ಅಂತ ನನಗೇನು ಕ್ಯಾರೆಕ್ಟರ್ ನಿಭಾಯಿಸಿದ್ದೀನಿ ನಾನು, ಅವನ ಮೇಲೆ ಏನು ಘಟನೆ ನಡೆಯುತ್ತಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಹಂತದಲ್ಲಿ ಅದು ಘಟನೆ ನಡೆದೇ ನಡೆದಿರುತ್ತೆ. ಆ ಫೀಲಿಂಗ್ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ.
ಎಷ್ಟು ಥಿಯೇಟರ್ಗಳಲ್ಲಿ?
ಏನು ಸರ್? ಮಾಡ್ತೀವಿ ಸರ್, ಮಿನಿಮಮ್ 100-150 ಥಿಯೇಟರ್ಸ್ ಅಂತೂ ಈಸಿಲಿ ಮಾಡ್ತೀವಿ. ಇನ್ನೊಂದು 2-3 ದಿನ ಆಮೇಲೆ ಲಿಸ್ಟ್ ನಾವೇ ಪೇಪರಲ್ಲಿ ಆ್ಯಡು ಅಲ್ಲಿ ಇಲ್ಲಿ ಎಲ್ಲ ಕಡೆ ನಾವೇ ಕೊಡ್ತೀವಿ.
ಈ ಸಿನಿಮಾ ಬಂದಾಗ ಥಿಯೇಟರ್ ಕುತ್ಕೊಂಡ್ರಿಗೆ ಸೀರಿಯಸ್ನೆಸ್ ಇರುತ್ತಾ ಅಥವಾ ಸ್ವಲ್ಪ ತಮಾಷೆ ಇರುತ್ತಾ?
ಗೊತ್ತಿಲ್ಲ ಸರ್, ನನ್ನ ಕೈ
ಈ ಬರೀ ಸೀರಿಯಸ್ನೆಸ್ ಅಂದ್ರೆ ನೋಡಾಗ ಅಥವಾ ಸ್ವಲ್ಪ ಸ್ಮೈಲ್ ಕೊಡೋಂಗೆ ಇರುತ್ತಾ ಅಂತ?
ನನಗೆ ನಿಜವಾಗ It's
Comedy entertainment.
Entertainment comedy.
romantic thrill cinema sir ಇದು. ಇದು ಫೀಲ್ ಗುಡ್ ಸಿನಿಮಾ ಸರ್ ಇದು. ಕಾಮಿಡಿ ಸ್ವಲ್ಪ ಕಡಿಮೆ ಇರುತ್ತೆ, ಸಿನಿಮಾ ಸೀರಿಯಸ್ ಸಿನಿಮಾ ಇದು.
ಕುಟುಂಬ ಸಮೇತ ನೋಡೋ.
ಫೀಲಿಂಗ್ ಸಿನಿಮಾ, ಇಮೋಷನಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು.
ಸರಿ.